Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕರ್ಮ ವಿಮೋಚನ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ 30ನೇ ಪದ್ಯ. ಚಕ್ರಶಂಖ ಗದಾಬ್ಜಧರ ದುರಿತಿಕ್ರಮ ದುರಾವಾಸವಿಧಿ ಶಿವ ಶಕ್ರ ಸೂರ್ಯಾದ್ಯಮರ ಪೂಜ್ಯ ಪಾದಾಬ್ಜ ನಿರ್ಲಜ್ಜ ಶುಕ್ರ ಶಿಷ್ಯನ ಅಶ್ವಮೇಧಾ ಪ್ರಕ್ರಿಯವ ಕೆಡಿಸಿ ಅಬ್ಜ ಜಾಂಡವ ಅತಿಕ್ರಮಿಸಿ ಜಾಹ್ನವಿಯ ಪಡೆದ ತ್ರಿವಿಕ್ರಮಾಹ್ವಯನು. ಶಂಖ ಚಕ್ರ ಗದಾ ಆಯುಧಗಳನ್ನು ಹಿಡಿದುಕೊಂಡಿರುವಂತಹ, ಕೈಯಲ್ಲಿ ಕಮಲವನ್ನು ಹಿಡಿದುಕೊಂಡಿರುವಂತಹ, ಮೇಲಿನ ಬಲಗೈಯಲ್ಲಿ ಚಕ್ರ, ಇದು ಅಜ್ಞಾನವನ್ನು ನಾಶ ಮಾಡುವಂಥದ್ದು. ಮೇಲಿನ ಎಡಗೈಯಲ್ಲಿ ಶಂಖ, ಇದು ಜ್ಞಾನಪ್ರದವಾದದ್ದು. ಎಡಗೈಯಲ್ಲಿ, ಕೆಳಗಿನ ಎಡಗೈಯಲ್ಲಿ ಗದಾ, ಇದು ದೈತ್ಯರನ್ನು ಸಂಹಾರ ಮಾಡುವುದು, ಕಾಮಾದಿ ಅರಿಷಡ್ ವರ್ಗಗಳನ್ನು ತೆಗೆದುಹಾಕುವುದು. ಕೆಳಗಿನ ಬಲಗೈಯಲ್ಲಿ ಕಮಲ ಇದೆ, ಅದು ಮನಸ್ಸಿಗೆ ಮನೋಹರ ಕೊಡುವಂತಹ ರೂಪ, ಇದು ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಇಲ್ಲಿ ಹೇಳ್ತಾ ಇದ್ದಾರೆ. ದುರಿತ ಕ್ರಮ, ಪರಮಾತ್ಮನನ್ನು ದಾಟಲಿಕ್ಕೆ ಪೂರ್ಣವಾಗಿ ತಿಳಿಯಲಿಕ್ಕೆ ಶಕ್ಯವಿಲ್ಲವಾದುದರಿಂದ ಅವನನ್ನು ದುರಿತ ಕ್ರಮ ಅಂತ ಕರೀತಾ ಇದ್ದಾರೆ. ಅಂತಹ ಪರಮಾತ್ಮ ಸ್ತೋತ್ರಕ್ಕೆ ಭಕ್ತಿಯಿಂದ ಸ್ತೋತ್ರ ಮಾಡಿದವರಿಗೆ ಅನುಗ್ರಹ ಮಾಡ್ತಾನೆ. ವಿಧಿ ಅಂದರೆ ಬ್ರಹ್ಮ, ಶಿವ, ಮಂಗಲಕರ್ನಾಥ, ರುದ್ರ, ಇಂದ್ರ, ಸೂರ್ಯ ಮೊದಲಾದ ಎಲ್ಲ ದೇವತೆಗಳಿಂದಲೂ ಪೂಜಿತವಾದ ಪಾದಕಮಲಗಳುಳ್ಳವನು ಇವನು. ನಿರ್ಲಜ್ಜ ಅಂತ ಇಲ್ಲಿ ಹೇಳಬೇಕು ಅಂತ ಏನು ಅಂದರೆ, ಬುದ್ಧ ರೂಪದಿಂದ ರಾಕ್ಷಸರನ್ನು ಮೋಹಗೊಳಿಸಿ ಕೊಲ್ಲಬೇಕು ಅಂತ ಹೇಳಿ ಪರಮಾತ್ಮ ಆ ರೂಪವನ್ನು ತರಿಸಿದ್ದಾನೆ. ಬ್ರಹ್ಮಾದಿಗಳಿಗೆ ಸಂಪತ್ತು ಕೊಡುವಂತಹ ಪರಮಾತ್ಮ ಒಟು ವಾಮನನಾಗಿ ವಾಮನ ರೂಪದಿಂದ ಬಂದು ಲಜ್ಜಾರಹಿತನಾಗಿ ತಿರುಕ ಹಾರುವನಂತೆ ದಾನವನ್ನು ಬೇಡ್ತಾ ಇದ್ದಾನೆ. ಇಡೀ ಬ್ರಹ್ಮಾಂಡವೇ ಅವನ ಕೈಯಲ್ಲಿದೆ. ಇಡೀ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಇಲ್ಲಿ ದಾನ ಬೇಡಲಿಕ್ಕೆ ಹೋಗಿದ್ದಾನೆ ವಟು ವಾಮನನಾಗಿ. ಶುಕ್ರ ಶಿಷ್ಯನ, ದೈತ್ಯರಿಗೆ ಗುರುಗಳಾಗಿರುವಂತಹ ಶುಕ್ರಾಚಾರ್ಯ ಶಿಷ್ಯನಾಗಿರುವಂತಹ ಬಲಿಚಕ್ರವರ್ತಿಯ 100ನೇ ಅಶ್ವಮೇಧ ಯಜ್ಞಕ್ಕೆ ಹೋಗಿ 3 ಪಾದ ಭೂಮಿಯನ್ನು ದಾನವನ್ನು ಬೇಡಿ ಆ ಬಲಿಯನ್ನು ಮೆಟ್ಟಿ ಪರಮಾತ್ಮ ಏನು ಮಾಡಿದ್ದಾನೆ ಅಂದರೆ ಮೂರು ಲೋಕವನ್ನು ಅತಿಕ್ರಮಿಸಿ ಎಡಪಾದ ಅಂಗುಟದಿಂದ ಬ್ರಹ್ಮಾಂಡದ ಕಠವನ್ನು ಭೇದನ ಮಾಡಿ ಆ ಬಹಿರಾವರಣದಿಂದ ಉದಕರೂಪಳಾಗಿರುವಂತಹ ಜಹ್ನುಪುತ್ರಿಯ ಗಂಗೆಯನ್ನು ತಂದಿದ್ದಾನೆ. ಅಂತಹ ತ್ರಿವಿಕ್ರಮ ಹೆಸರಿನಿಂದ ಇರುವಂತಹ ಪರಮಾತ್ಮ. ತ್ರಿವಿಕ್ರಮ ಅಂದರೆ ಇನ್ನೊಂದು ಭೂಮ್ಯಾದಿ ಮೂರು ಲೋಕಗಳನ್ನು ಅತಿಕ್ರಮಿಸಿದಂತಹ ಪರಮಾತ್ಮನು. ಇಂತಹ ಪರಮಾತ್ಮನನ್ನು ಇವನು ಅತಿಕ್ರಮಿಸದೆ ಯಾರಿಂದಲೂ ಪೂರ್ವವಾಗಿ ಹೊಂದಲಿಕ್ಕೆ ಸಾಧ್ಯವಿಲ್ಲ. ಇಂತಹ ಪರಮಾತ್ಮನನ್ನು ಸ್ತೋತ್ರ ಮಾಡು, ಅವನ ಅನುಗ್ರಹವನ್ನು ಪಡೆ. ಆಗ ನಿನಗೆ ಪರಮಾತ್ಮ ಅನುಗ್ರಹವನ್ನು ಮಾಡಿ ಈ ಸಂಸಾರದಿಂದ ಮೋಚನ ಮಾಡ್ತಾನೆ. ಶಕ್ತರೆನಿಸುವರೆಲ್ಲ ಹರಿವ್ಯತಿರಿಕ್ತ ಸುರಗಣದೊಳಗೆ ಸರ್ವೋದ್ರಿಕ್ತ ನೆನೆಸುವ ಸರ್ವರಿಂದಲೂ ಸರ್ವಕಾಲದಲ್ಲೇ ಭಕ್ತಿಪೂರ್ವಕವಾಗಿ ಅನ್ಯ ಪ್ರಸಕ್ತಿಗಳ ನೀಡಾಡಿ ಪರಮಾಸಕ್ತನಾಗಿರು ಹರಿಕಥಾಮೃತ ಪಾನ ವಿಷಯದಲ್ಲಿ. ದೇವತೆಗಳ ಸುರಗಣದೊಳಗೆ ಅಂತ ಹೇಳ್ತಾರೆ. ದೇವತೆಗಳ ಸಮೂಹದೊಳಗೆ ಪರಮಾತ್ಮನ ಹೊರತಾಗಿ ಮತ್ತಾರು ಬಲಿಷ್ಠರು ಇಲ್ಲವೇ ಇಲ್ಲ. ಅವನೇ ಅತ್ಯಂತ ಬಲಿಷ್ಠನಾಗಿದ್ದಾನೆ, ಸರ್ವಶ್ರೇಷ್ಠನಾಗಿದ್ದಾರೆ. ಏಕೆಂದರೆ ಸರ್ವಕಾಲದಲ್ಲಿ ಎಲ್ಲ ಕಾಲದಲ್ಲಿಯೂ ಸರ್ವರಿಂದಲೂ ಸುರ ಅಸುರರಿಂದ ಎಲ್ಲರಿಂದಲೂ ಸರ್ವೋದ್ರಿಕ್ತನೆನಿಸುವ ಸರ್ವೋತ್ತಮನಾಗಿದ್ದಾನೆ, ಸರ್ವಶ್ರೇಷ್ಠನಾಗಿದ್ದಾನೆ. ಆದ ಕಾರಣ ಭಕ್ತಿಪೂರ್ವಕವಾಗಿ ಹೆಂಡತಿ ಮಕ್ಕಳು ಇವರ ಮೇಲಿನ ಹೆಚ್ಚಿನ ಸ್ನೇಹಕ್ಕಿಂತ ಪರಮಾತ್ಮನಲ್ಲಿ ಭಕ್ತಿಯಿಂದ ಪರಮಾತ್ಮ ನೀನೇ ಗತಿ, ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ, ಮಮಸ್ವಾಮಿ ಅಂತ ಹೇಳಿ ಪರಮ ಸ್ನೇಹದಿಂದ ಅವನನ್ನು ಭಜಿಸು. ಅನ್ಯ ಪ್ರಸಕ್ತಿಗಳು ನೀಡಾಡಿ ಅಂತ ಹೇಳ್ತಾರೆ. ಪರಮಾತ್ಮನ ವ್ಯತಿರಿಕ್ತವಾಗಿ ಲೌಕಿಕ ಹರಟೆಗಳನ್ನ ಬಿಡು. ನಿರಂತರ ಏಕಭಕ್ತಿಯಿಂದ ಪರಮಾಸಕ್ತನಾಗಿದ್ದು ಹರಿಕಥಾಮೃತ ಪಾನ ವಿಷಯದಲ್ಲಿ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಲೀಲೆಯನ್ನು, ಕಥಾಯನ್ನು, ಚರಿತ್ರೆಯನ್ನು ಅಮೃತಪಾನ ಮಾಡಿದಂತೆ ಮಾಡು, ಅದರಲ್ಲೇ ಹೆಚ್ಚು ಆಸಕ್ತನಾಗಿರು ಅಂಥೇಳಿ ಹೇಳ್ತಾ ಇದ್ದಾರೆ. ಪ್ರಣತ ಕಾಮದ ಭಕ್ತ ಚಿಂತಾಮಣಿ ಮಣಿಮಯಾಭರಣ ಭೂಷಿತ ಗುಣಿಗುಣತ್ರಯ ದೂರವರ್ಜಿತ ಗಹನ ಸನ್ಮಹಿಮಾ ಎಣಿಸ ಭಕ್ತರ ದೋಷಗಳ ಕುಂಭಿಣಿ ಜಯಾಣ್ಮಾ ಶರಣ್ಯ ರಾಮಾರ್ಪಣವೆನಲು ಕೈಕೊಂಡ ಶಬರಿಯ ಫಲವ ಪರಮಾತ್ಮ. ಪ್ರಣತ ಕಾಮದ ಶರಣಾಗತರಾಗಿರುವಂತಹ ಭಕ್ತರಿಗೆ ಬೇಡಿದಿಷ್ಟಾರ್ಥವನ್ನು ಕೊಡುವಂತಹ ಮಹಾನುಭಾವ ಪರಮಾತ್ಮ. ಭಕ್ತ ಚಿಂತಾಮಣಿ, ಭಕ್ತರಿಗೆ ಚಿಂತಾಮಣಿ ರತ್ನದಂತೆ ಇದ್ದಾನೆ. ಏನು ಅವರು ಬಯಸ್ತಾರೆ ಅದನ್ನು ಕೊಡ್ತಾನೆ. ಮಣಿಮಯಾಭರಣ ಭೂಷಿತ, ಅನಂತ ಆಭರಣಗಳಿಂದ ಭೂಷಿತನಾಗಿದ್ದಾನೆ.
ಇಂತಹ ಪರಮಾತ್ಮ ಗುಣ ಅನಂತ ಜ್ಞಾನಾನಂದ ಗುಣಗಳಿಂದ ಪೂರ್ಣನಾಗಿದ್ದಾನೆ. ಗುಣತ್ರಯ ದೂರವರ್ಜಿತ, ಸತ್ವಾದಿ ತ್ರಿಗುಣಗಳಿಂದ ದೂರನಾಗಿದ್ದಾನೆ. ಪ್ರಕೃತಿ ಗುಣದಿಂದ ಸಂಬಂಧ ಇಲ್ಲ ಇವನಿಗೆ. ಅಂತಹ ಪರಮಾತ್ಮ ಗಹನ, ಯಾರೋ ಇವನನ್ನು ಪೂರ್ತಿಯಾಗಿ ತಿಳಿದುಕೊಳ್ಳಿಕ್ಕೆ ಎಂದೂ ಸಾಧ್ಯವೇ ಇಲ್ಲ. ಅಂತಹ ಸನ್ಮಹಿಮನಾಗಿರುವಂತಹ ಉತ್ಕೃಷ್ಟ ಮಹಿಮೆನಾಗಿರುವಂತಹ ಪರಮಾತ್ಮ ಭಕ್ತಳಾಗಿರುವಂತಹ ಶಬರಿ ಬೇಡರ ಜಾತಿಯಲ್ಲಿ ಹುಟ್ಟಿದ್ದಳು. ಮೂಲ ರೂಪದಲ್ಲಿ ಅವಳು ಅಪ್ಸರಾಸ್ತ್ರೀ. ಆ ಸಿಹಿ ಬೋರೆ ಹಣ್ಣನ್ನು ಸಿಹಿ ಅದೋ ಇಲ್ಲೋ ಅಂತ ಹೇಳಿ ಕಡಿದು ಕೊಟ್ಟರೆ, ರಾಮನಿಗೆ ಅರ್ಪಿತವಾಗಲಿ ಎಂದು ಭಕ್ತಿಯಿಂದ ಕೊಟ್ಟರೆ ಆ ಪರಮಾತ್ಮ ಹಣ್ಣನ್ನು ತಿಂದಿದ್ದಾನೆ. ಕುಂಭಿಣಿ ಜಯ ಆಣ್ಮ, ಭೂಮಿಯಿಂದ ಹುಟ್ಟಿರುವಂತಹ ಸೀತಾದೇವಿಯ ಆಣ್ಮ ಅಂದರೆ ಪತಿದೇವನಾಗಿರುವಂತಹ ಶ್ರೀರಾಮಚಂದ್ರ, ನಿನಗೆ ಶರಣು ಹೊಕ್ಕಿದ್ದೇನಪ್ಪ. ಭಕ್ತರನ್ನು ಸಲಹುವಂತಹ ಪರಮಾತ್ಮನೇ, ಆ ಶಬರಿ ಕೊಟ್ಟ ಎಂಜಲು ಹಣ್ಣನ್ನು ತಿಳಿದು ಅವಳ ಅಪರಾಧವನ್ನು ಎಣಿಸದೆ ಅವಳನ್ನು ಕ್ಷಮಿಸಿದ್ದೆ. ಅಂತಹ ಪರಮಾತ್ಮ ನನಗೂ ಅನುಗ್ರಹ ಮಾಡಪ್ಪ, ನನ್ನ ಅಪರಾಧಗಳನ್ನ ಕ್ಷಮಿಸು ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಅಷ್ಟು ಭಕ್ತಿಯಿಂದ ಇರಬೇಕು ಅಂತ ಹೇಳಿ. ಬಲ್ಲೆನೆಂಬುವರಿಲ್ಲ ಈತನ ವಲ್ಲೆನೆಂಬುವರೆಲ್ಲ ಲೋಕದೊಳೆಲ್ಲದಿಹ ಸ್ಥಳವಿಲ್ಲವೈ ಅಜ್ಞಾತ ಜನರಿಲ್ಲ. ಬೆಲ್ಲದಚ್ಚಿನ ಬೊಂಬೆ ಎಂದದಿ ಎಲ್ಲರೊಳಗಿರುತ್ತಿಪ್ಪ ಶ್ರೀ ಭೂ ನಲ್ಲ ಇವಗೆಣೆ ಎಲ್ಲ ಪ್ರತಿಮಲ್ಲ ಜಗಕ್ಕೆಲ್ಲ. ಸರ್ವೋತ್ತಮ ಈತನ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ, ಸಕಲರಿಗೆ ಬಿಂಬನಾಗಿರುವಂತಹ ಪರಮಾತ್ಮ ಪುರುಷ ಕಾಲರೂಪನಾಗಿ ಅನಂತ ಗುಣಪೂರ್ಣನಾಗಿದ್ದಾನೆ. ಇಂತಹ ಬಲ್ಲೆರೆಂಬುವರಿಲ್ಲ, ಬ್ರಹ್ಮಾದಿ ದೇವತೆಗಳು ಯಾರೂ ಇವನನ್ನು ಸಂಪೂರ್ಣವಾಗಿ ತಿಳಿದುಕೊಂಡಿಲ್ಲ. ಆದರೂ ಈತನ ವಲ್ಲೆನೆಂಬುವರಿಲ್ಲ. ಇಂತಹ ಪರಮಾತ್ಮ ನಮ್ಗೆ ಬೇಡಪ್ಪ ಅಂತ ಎಂದು ಯಾರು ಎಂದು ಅನ್ನೋದೇ ಇಲ್ಲ. ಏಕೆಂದರೆ ಬೆಲ್ಲದಚ್ಚಿನ ಗೊಂಬೆಯದ್ದಿ ಎಲ್ಲರೊಳಗಿರುತ್ತಿಪ್ಪ. ಹೇಗೆ ಬೆಲ್ಲ, ಆ ಸಿಹಿಯಾದ ಬೆಲ್ಲ ಎಲ್ಲ ಆ ಪದಾರ್ಥದೊಳಗೆ ಸುಂದರವಾದ ಗೊಂಬೆಯೊಳಗೆ ಎಲ್ಲ ಕಡೆಗೂ ಇದೆಯೋ ಅದೇ ರೀತಿಯಾಗಿ ಪರಮಾತ್ಮ ಸರ್ವಾವಯವಗಳಲ್ಲಿ ಇದ್ದಾನೆ, ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ. 14 ಲೋಕದ ಒಳಗೆ ಹೊರಗೆ ಸರ್ವತ್ರ ಕಡೆಯಲ್ಲಿ ವ್ಯಾಪ್ತನಾಗಿದ್ದಾನೆ, ಎಲ್ಲರ ಒಳಗೂ ಇದ್ದಾನೆ, ಸಕಲ ಚೇತನರಲ್ಲಿ ಜನರಲ್ಲಿ ಒಳಗಿದ್ದಾನೆ ಪರಮಾತ್ಮ.
ಇಂತಹ ಪರಮಾತ್ಮ, ಎಲ್ಲ ಕಡೆಗೂ ವ್ಯಾಪಿಸಿರುವಂತಹ ಪರಮಾತ್ಮ, ಇವನನ್ನು ಮೋಕ್ಷ ಜೀವಿಗಳು, ಮೋಕ್ಷಕ್ಕೆ ಹೋಗುವಂತಹ ಜೀವಿಗಳು ಮೋಕ್ಷದಲ್ಲಿರೋ ಯಾರೂ ಪೂರ್ಣವಾಗಿ ತಿಳಿದುಕೊಂಡಿಲ್ಲ. ಅವರವರ ಯೋಗ್ಯತೆಯಂತೆ ಎಷ್ಟು ತಿಳ್ಕೋಬೇಕು ಅಷ್ಟು ತಿಳ್ಕೊಂಡಿದ್ದಾರೆ. ಶ್ರೀ ಮಹಾಲಕ್ಷ್ಮಿ ಸಂಪತ್ಕರಳಾಗಿರುವಂತಹ ಪ್ರಕೃತಿಗೆ ಅಭಿಮಾನಿಯಾಗಿರುವಂತಹ ಭೂದೇವಿಗೆ ಸ್ವಾಮಿಯಾಗಿರುವಂತಹ ಮಹಾಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಇವಾಗ ಎಣೆ ಇಲ್ಲ, ಈತನಿಗೆ ಯಾರೂ ಎಂದೂ ಯಾವ ಕಾಲಕ್ಕೂ ಸಮರಿಲ್ಲವೇ ಇಲ್ಲ, ಹೆಚ್ಚಿನವರಂತೂ ಇಲ್ಲವೇ ಇಲ್ಲ, ಪ್ರಶ್ನೆ ಹೇಳೋದೇ ಇಲ್ಲ. ಅಪ್ರತಿಮಲ್ಲ ಮಹಾಸಮರ್ಥನಾಗಿದ್ದಾನೆ, ಜಗತ್ತಿಗೆ ಸ್ವಾಮಿಯಾಗಿದ್ದಾನೆ, ಪರಮಾತ್ಮನಾಗಿದ್ದಾನೆ ಅಂತ ಹೇಳಿ ತಿಳ್ಕೋ. ಶಬ್ದಗೋಚರ ಶಾರ್ವರೀಕರ ಅಬ್ಧವಾಹನ ನನುಜಯದು ವಂಶಾಬ್ಧಿ ಚಂದ್ರಮ ನಿರುಪಮ ಸುನ್ನಿಸ್ಸೀಮ ಸಮಿತ ಸಮ ಲಬ್ಧನಾಗುವ ತನ್ನವಗೆ ಪ್ರಾರಬ್ಧ ಕರ್ಮಗಳುಣಿಸಿ ತೀವ್ರದಿ ಕ್ಷುಬ್ಧ ಪಾವಕನಂದೆ ಬಿಡದಿಪ್ಪನು ದಯಾಸಾಂದ್ರ. ಶಬ್ದಗೋಚರ ಪರಮಾತ್ಮ ವೇದ ಪ್ರತಿಪಾದ್ಯನಾಗಿಂದ ಯೋಗ್ಯತೆಯಂತೆ ವೇದಗಳಿಂದಲೇ ಗೋಚರ ಅಂದರೆ ಕಣ್ಣಿಗೆ ಕಾಣಿಸ್ತಾನೆ, ಅಂದರೆ ತಿಳಿಯಲು ಶಕ್ಯನಾಗಿದ್ದಾನೆ. ಶಾರ್ವರೀಕರ, ಶಾರ್ವರಿ ಅಂದರೆ ರಾತ್ರಿಯನ್ನು ಬೆಳಗುವಂತಹ ಚಂದ್ರ, ಸಜ್ಜನರ ಅಜ್ಞಾನವನ್ನು ಕಳೆದು ಆನಂದ ಕೊಡುವ ಚಂದ್ರ, ಅಬ್ಧವಾಹನನನುಜ ಮೇಘವಾಹನನಾಗಿಂತ ಇಂದ್ರದೇವರಿಗೆ ತಮ್ಮ ಉಪೇಂದ್ರ ಅದಿತಿ ದೇವಿಯಲ್ಲಿ ಅವತಾರ ಮಾಡಿದ್ದಾನೆ. ಸಜ್ಜನರಿಗೆ ಸುಜ್ಞಾನ ವೃಷ್ಟಿಯನ್ನು ಕರೀತಾನೆ. ಅಂದರೆ ವೇದವಾಕ್ಯಗಳಂತೆ ಹರಿಯನ್ನು ಭಜಿಸಬೇಕು, ಉಪಾಸನೆಗೈಯಬೇಕು, ಅಜ್ಞಾನವನ್ನು ಕಳೆದುಕೊಂಡು ಆನಂದಕರವಾಗಿ ಆ ಸುಜ್ಞಾನ ವೃಷ್ಟಿಯನ್ನು ಅವರಿಗೆ ಕೊಡ್ತಾನೆ. ಯದುವಂಶಾಬ್ಧಿ ಚಂದ್ರ, ಯದುವಂಶದಲ್ಲಿ ಪರಮಾತ್ಮ ಆ ಯದುವಂಶ ಅನ್ನುವಂತಹ ಸಮುದ್ರದಲ್ಲಿ ಚಂದ್ರೋದಯದಂತೆ, ಚಂದ್ರದ ಉದಯದಂತೆ ಚಂದ್ರನಾಗಿ ಅವತಾರ ಮಾಡಿದ್ದಾನೆ, ಶ್ರೀಕೃಷ್ಣನಾಗಿ ಅವತಾರ ಮಾಡಿ ಜಗತ್ತಿಗೆ ಬಂದಂತಹ ಆಪತ್ತನ್ನು ಪರಿಹಾರ ಮಾಡಿ, ದುಷ್ಟರನ್ನು ಸಂಹಾರ ಮಾಡಿ, ಶಿಷ್ಟರನ್ನು ರಕ್ಷಣೆ ಮಾಡ್ತಾ ಇದ್ದಾನೆ. ಶಿಷ್ಟ ರಕ್ಷಣೆ ಮಾಡಿ ಆ ಶಿಷ್ಟರ ಸಮಸ್ತ ದುರಿತಗಳನ್ನು ಪರಿಹಾರಕನಾಗಿ ಅವರಿಗೆ ಆನಂದವನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇಂತಹ ಪರಮಾತ್ಮನನ್ನು ಭಕ್ತಿಯಿಂದ ಭಜಿಸು, ಆಗ ಪರಮಾತ್ಮ ನಿನಗಿದು ಮಾಡ್ತಾನೆ. ಆಗೇನು ಮಾಡ್ತಾನೆ ಅಂದರೆ ಪರಮಾತ್ಮ ತೀವ್ರದಿ ಅಂತ ಹೇಳ್ತಾರೆ. ಬಹಳ ದಿನ ಅನುಭವಿಸುವಂತಹ ಕರ್ಮವನ್ನು ಸ್ವಲ್ಪ ದಿನದಲ್ಲೇ ಅವರಿಗೆ ಉಣಿಸಿ ಬೇಗದಿಂದ ಅವರ ಪಾಪಗಳನ್ನ ನಿವಾರಣೆ ಮಾಡಿ ಅವರನ್ನು ಆ ಪಾಪಗಳನ್ನೆಲ್ಲ ಸುಟ್ಟಾಕಿ ಅವರಿಗೆ ಪ್ರಾರಬ್ಧ ಕರ್ಮವನ್ನು ಉಣಿಸಿ ದಯಾಸಾಂದ್ರನಾಗಿರುವಂತಹ ದಯಾಸಮುದ್ರನಾಗಿರುವಂತಹ ಪರಮಾತ್ಮ ಆ ಭಕ್ತರಿಗೆ ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಆ ಪರಮಾತ್ಮನನ್ನು ಉಪಾಸನೆ ಮಾಡು ಅಂತ ಹೇಳ್ತಾರೆ. ಶ್ರೀ ವಿರಿಂಚಾದ್ಯಮರ ವಂದಿತ ಈ ವಸುಂಧರೆಯೊಳಗೆ ದೇವಕಿ ದೇವಿ ಜಠರದೊಳು ಅವತರಿಸಿದನು ಅಜನು ನರರಂತೆ. ರೇವತಿ ರಮಣಾನುಜನು ಸ್ವಪದಾವಲಂಬಿಗಳನ್ನು ಸಲಹಿ ದೈತ್ಯಾವಳಿಯ ಸಂಹರಿಸಿದ ಜಗನ್ನಾಥ ವಿಠ್ಠಲನು.
ಶ್ರೀ ವಿರಿಂಚಾದ್ಯಮರ ವಂದಿತ ಮಹಾಲಕ್ಷ್ಮೀ ದೇವಿಯಿಂದಲೂ ಬ್ರಹ್ಮಾದಿ ದೇವತೆಗಳಿಂದಲೂ ವಂದಿತನಾಗಿರುವಂತಹ ಪರಮಾತ್ಮ ಈ ವಸುಂಧರ ಈ ಭೂಮಿಯಲ್ಲಿ ದೇವಕಿ ದೇವಿಯ ಹೊಟ್ಟೆಯಲ್ಲಿ ಅವತರಿಸಿ, ಅವನಿಗೆ ಅವತಾರ ಇಲ್ಲ, ಉತ್ಪತ್ತಿ ಶೂನ್ಯ, ಅಜ ಅಂದರೆ ಉತ್ಪತ್ತಿ ಶೂನ್ಯ, ಆದರೆ ನರರಂತೆ ಅವತರಿಸಿದನೇ ಹೊರತು ಗರ್ಭವಾಸ ದುಃಖ ಅವನಿಗೆ ಸರ್ವಥಾ ಇಲ್ಲ, ನರರೂಪನಾಗಿ ಅವತಾರ ಮಾಡಿದ್ದಾನೆ. ಸ್ವಪದಾವಲಂಬಿ ರೇವತಿ ರಮಣಾನುಜನು, ರೇವತಿಯ ರಮಣನಾಗಿರುವಂತಹ ಬಲರಾಮನ ತಮ್ಮನಾಗಿರುವಂತಹ ಪರಮಾತ್ಮ ಸ್ವಪದಾವಲಂಬಿಗಳನ್ನು, ಯಾರು ಅವನನ್ನು ನಂಬಿ ಅವನ ಪಾದವನ್ನು ಅನುಸರಿಸಿ ನಂಬಿದಂತಹ ಭಕ್ತರನ್ನು ರಕ್ಷಿಸಿ ದೈತ್ಯಾವಳಿಯ ಸಂಹರಿಸಿ ದೈತ್ಯರ ಕುಲವನ್ನೇ ನಾಶ ಮಾಡಿದಂತಹ ಜಗನ್ನಾಥ ವಿಠಲ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಶ್ರೀಕೃಷ್ಣ ಅಂತ ಹೇಳಿ ಸ್ತೋತ್ರ ಮಾಡಿದರೆ, ಇದು ಕರ್ಮ ವಿಮೋಚನ ಸಂಧಿಯಲ್ಲಿ ಬಂದಿದೆ. ನಮ್ಮ ಕರ್ಮಗಳಿಂದ ನಮ್ಮನ್ನು ವಿಮೋಚನೆ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಭಕ್ತಿಯಿಂದ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡಿ, ಆ ಪರಮಾತ್ಮ ಅನುಗ್ರಹವನ್ನು ಮಾಡೇ ಮಾಡ್ತಾನೆ. ಹಾಗಂಥೇಳಿ ಮನಸ್ಸಿಗೆ ಬಂದಂಗಲ್ಲ, ಇಲ್ಲಿ ಹೇಳ್ತಾ ಇದ್ದಾರೆ. ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಕಾಲಕ್ಕನುಸಾರವಾಗಿ ಅವುಗಳನ್ನು ಮಾಡಿರಿ. ನನ್ನಲ್ಲಿರುವಂತಹ ದೇವತೆಗಳ ಅಂತರ್ಗತನಾಗಿ, ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತನಾಗಿ ಪರಮಾತ್ಮ ನೀನೇ ಮಾಡಿಸ್ತಾ ಇದೀಯಪ್ಪ, ನಿನ್ನಿಂದಲೇ ಆಗ್ತಾ ಇದೆ ಅಂತ ಹೇಳಿದಾಗ ಪರಮಾತ್ಮ ಅನುಗ್ರಹವನ್ನು ಮಾಡ್ತಾನೆ. ಇನ್ನು 22ನೇ ಸಂಧಿ ಭಕ್ತಾಪರಾಧ ಸಹಿಷ್ಣು ಸಂಧಿ. ಆ ಸಂಧಿಯ ಹೆಸರೇ ಹೇಳುತ್ತೆ, ಭಕ್ತರ ಅಪರಾಧಗಳನ್ನು ಸಹನೆ ಮಾಡ್ತಾನೆ. ಸಹನೆ ಮಾಡಿ ಅವರಿಗೆ ಸರಿಯಾದ ಮಾರ್ಗದಲ್ಲಿ ಕರೆದುಕೊಂಡು ಹೋಗಿ ಅಪರಾಧಗಳನ್ನು ಕ್ಷಮಿಸಿ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತೇಳಿ ಹೇಳ್ತಾ ಇದ್ದಾರೆ. Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನೆಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಲಕುಮಿ ವಲ್ಲಭಗೆ ಸಮಕರುಣಾಳುಗಳನ ಕಾಣೆನೆಲ್ಲಿ ಕುಚೇಲನವನಿಗೆ ಮೆಚ್ಚಿಕೊಟ್ಟನು ಸಕಲ ಸಂಪದವ. ಕೇಳಿದಾಕ್ಷಣ ವಸ್ತ್ರಗಳ ಪಾಂಚಾಲಿಗಿತ್ತನು ದೈತ್ಯನು ದರವ ಸೀಳಿ ಸಂತೈಸಿದನು ಪ್ರಹ್ಲಾದನ ಕೃಪಾ ಸಾಂದ್ರ. ಮೊದಲನೇ ಪದ್ಯದಲ್ಲಿಯೇ ಪರಮಾತ್ಮ ಮಹಾಕರುಣಾ ಸಮುದ್ರ ಅಂತ ಹೇಳಿ ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದಾರೆ. ಶ್ರೀಲಕುಮಿ ವಲ್ಲಭಗೆ ಲಕ್ಷ್ಮೀಪತಿಯಾಗಿ ಸಂಪತ್ಕರಳರಾಗಿರುವಂತಹ ಮಹಾಲಕ್ಷ್ಮೀಪತಿಯಾಗಿರುವಂತಹ ಮುಕ್ತಿಯನ್ನು ಕೊಡುವಂತಹ ಮಹಾಲಕ್ಷ್ಮೀ ದೇವಿಗೆ ಪತಿಯಾಗಿರುವಂತಹ ಪರಮಾತ್ಮ ಅವನ ಸಮನಾದ ಕರುಣಾಳುಗಳ ಮಹಾಲಕ್ಷ್ಮಿಯ ಪತಿಯಾಗಿರುವಂತಹ ಶ್ರೀಹರಿಗೆ ಸಮವಾದ ಸರಿ ಎನಿಸುವಂತಹ ಕರುಣಾಮಯರಾಗಿರುವಂತಹ ಯಾರನ್ನು ಎಲ್ಲಿ ಎಂದು ಯಾವತ್ತೂ ಕಂಡೇ ಇಲ್ಲ, ಕಾಣೋದು ಇಲ್ಲ. ಯಾವ ಶ್ರುತಿ ಪುರಾಣ ಇತಿಹಾಸಗಳಲ್ಲಿ ಉಪನಿಷತ್ಗಳಲ್ಲಿ ಹುಡುಕಿದರು ಬಿಂಬರೂಪಿಯಾಗಿರುವಂತಹ ಪರಮಾತ್ಮನೇ ಮಹಾದಯಾ ಸಮುದ್ರ ಅಂತ ಹೇಳ್ತಾ ಇದ್ದಾರೆ. ಅವನನ್ನು ಸ್ಮರಣೆ ಮಾಡಿದರೆ ನಾವು ಮುಕ್ತಿಯನ್ನು ಹೊಂತೇವೆ ಹೊರತು ಇಲ್ಲೇ ಇಲ್ಲ. ಅವನ ಪ್ರಸಾದ ಅತ್ಯಂತ ಮುಖ್ಯವಾಗಿದೆ. ಅವನ ಪ್ರಸಾದದಿಂದಲೇ, ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮನ ಪ್ರಸಾದದಿಂದಲೇ ನಾವು ಮುಕ್ತರಾಗ್ತೇವೆ. ಆದ್ದರಿಂದ ಅಂತಹ ಪರಮಾತ್ಮನನ್ನು ಇಲ್ಲಿ ಈ ಸಂಧಿಯಲ್ಲಿ ಹೇಳ್ತಾ ಇದ್ದಾರೆ. ಕುಚೇಲನವನಿಗೆ ಮೆಚ್ಚಿಕೊಟ್ಟನು ಸಕಲ ಸಂಪದವ. ಕುಚೇಲ ಹರಕು ಬಟ್ಟೆ ಉಳ್ಳಂತ, ಹರಕು ಬಟ್ಟೆ ಹಾಕ್ಕೊಂಡಿದ್ದ, ಬಡವನಿದ್ದ ಸುಧಾಮ, ಅದಕ್ಕೆ ಹರಕು ಬಟ್ಟೆ ಹಾಕ್ಕೊಂಡಿದ್ದ, ಅದಕ್ಕೆ ಅವನಿಗೆ ಕುಚೇಲ ಅಂತ ಭಾಗವತಾದಿಯಲ್ಲಿ ಕರೆದಿದ್ದಾರೆ. ಸುಧಾಮ ಶ್ರೀಕೃಷ್ಣ ಇಬ್ಬರು ಸಾಂದೀಪಿನಿ ಋಷಿಗಳ ಹತ್ರ ಓದ್ತಾಯಿದ್ರು. ಆ ಓದುವ ಕಾಲದಲ್ಲಿ ಶ್ರೀಕೃಷ್ಣನು ಅಲ್ಲಿದ್ದ. ಅದರಿಂದ ಅವನಿಗೆ, ಸುಧಾಮನಿಗೆ ಶ್ರೀಕೃಷ್ಣ ಸಖ ಅಂತ ಕರೀತಾ ಇದ್ದಾರೆ. ಪರಮಾತ್ಮ ಅವನಿಗೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ನೋಡ್ರಿ, ದಾರಿದ್ರ್ಯ ಬರ್ತಾ ಇದೆ ಅಜ್ಞಾನದಿಂದ, ಅದನ್ನು ಪರಿಹಾರ ಮಾಡಿ ಅವನೇನು ಮಾಡ್ತಾನೆ, ಕೃಷ್ಣನ್ ಕೊಡಬೇಕು ಅಂತ ಕೃಷ್ಣನ ಭೇಟಿಗೆ ಬಂದಿರ್ತಾನೆ. ಕೃಷ್ಣಕ್ಕೆ ಏನು ಕೊಡಬೇಕಪ್ಪ, ಬಡವ ಇರ್ತಾನೆ, ಒಂದು ಹರಕು ಬಟ್ಟೆಯಲ್ಲಿ ಒಣ ಅವಲಕ್ಕಿ ಅಂತ ತೊಗೊಂಬಂದಿರ್ತಾನೆ. ಪರಮಾತ್ಮ ಅಷ್ಟು ಊರಿಂದ ಬಂದಾನು, ಎಷ್ಟು ವರ್ಷದ ಮೇಲೆ ಬಂದಾನು, ನನ್ನ ಸ್ನೇಹಿತ ಬರೀ ಒಣ ಅವಲಕ್ಕಿ ಕೊಟ್ಟಾನಂತ ಹೀಗೆ ಅನ್ನಲಿಲ್ಲ ಪರಮಾತ್ಮ. ಅವನ ಇದನ್ನು ಕ್ಷಮಿಸಿ ಅವನಿಗೆ ಸಕಲ ಸಂಪತ್ತನ್ನು ಕೊಟ್ಟಿದ್ದಾನೆ. ಕೇಳಿದಾಕ್ಷಣ ವಸ್ತ್ರಗಳ ಪಾಂಚಾಲಿಗಿತ್ತನು. ಒಂದು ನೆನ್ಪಿಟ್ಕೊಡ್ರಿ, ಇಲ್ಲಿ ಹೇಳ್ತಾ ಇದ್ದಾರೆ ದ್ರೌಪದಿಯ ಇದು ಕೇಳಿ ಪರಮಾತ್ಮ ಬಂದ ಅಂತ. ದ್ರೌಪದಿ ದೇವಿಗೆ ದುಃಖ ಪ್ರಾರಬ್ಧ ಇಲ್ಲವೇ ಇಲ್ಲ, ಆಕೆಗೆ ದೇಹಾಭಿಮಾನಿಯೂ ಇಲ್ಲವೇ ಇಲ್ಲ. ಆಕೆ ದೇಹದಲ್ಲಿ ಬ್ರಹ್ಮಶಾಪದಿಂದ ಶಚಿ, ಶ್ಯಾಮಲಾ, ಉಷಾದೇವಿಯರಿದ್ದರು. ಅವರ ಶಾಪವನ್ನು ಪರಿಹರಿಸುವುದಕ್ಕೋಸ್ಕರ ದ್ರೌಪದಿ ದೇವಿ ಕೃಷ್ಣ ಅಂತ ಹೇಳಿ ಮೊರೆ ಹೋಗ್ತಾ ಇದ್ದಾಳೆ. ಅವಳನ್ನು ಮುಟ್ಲಿಕ್ಕೂ ಸಾಧ್ಯ ಇಲ್ಲ ದುರ್ಯೋಧನಿಗೆ. ಅದರಿಂದ ಬಂದ ಅಕ್ಷಯ ವಸ್ತ್ರವನ್ನು ಕೊಟ್ಟು ಪರಮಾತ್ಮ ಅವಳನ್ನು ರಕ್ಷಣೆ ಮಾಡಿದ್ದಾನೆ.
ದೈತ್ಯನುದರವ ಸೀಳಿ ಸಂತೈಸಿದನು ಪ್ರಹ್ಲಾದನ ಅಂತ ಹೇಳ್ತಾ ಇದ್ದಾರೆ. ಮಹಾಕೃಪಾ ಸಮುದ್ರನಾಗಿರುವಂತಹ ಪರಮಾತ್ಮ ಕರ್ಮಜ ದೇವತೆಯಾಗಿರುವಂತಹ ಪ್ರಹ್ಲಾದರಾಜರಿಗೆ ಬ್ರಹ್ಮಶಾಪದಿಂದ ದೈತ್ಯಯೋನಿ ಬಂದಿತ್ತು. ಹಿರಣ್ಯಕಶಿಪುವಿನ ಮಗನಾಗಿರುವಂತಹ ಆ ಪರಮಾತ್ಮನಿಗೆ ಆ ಹಿರಣ್ಯಕಶಿಪು ಅಪ್ಪನೇ ನಾನಾ ಬಾಧೆಗಳನ್ನು ಕೊಟ್ಟಿದ್ದಾನೆ. ಆ ಎಲ್ಲ ಬಾಧೆಗಳಿಂದ ಪರಮಾತ್ಮ ಆ ಬಾಲಕ ಪ್ರಹ್ಲಾದನ ರಕ್ಷಣೆ ಮಾಡಿ ಅವನ ಸಕಲ ಆಪತ್ತುಗಳಿಂದ, ದುರಿತಗಳಿಂದ, ಅವನ ಆಪತ್ತುಗಳನ್ನು ದುರಿತಗಳನ್ನು ನಿವಾರಣೆ ಮಾಡಿ ಪ್ರಾರಬ್ಧ ಅನುಭೋಕ್ತವಾಗಿರುವಂತಹ ರಾಜ್ಯವಾಳುವ ಕಾಲದಲ್ಲಿಯೂ ಭಕ್ತನನ್ನು ರಕ್ಷಿಸಿದ್ದಾನೆ ಪರಮಾತ್ಮ. ಎಲ್ಲ ಕಾಲದಲ್ಲೂ ರಕ್ಷಿಸಿದ್ದಾನೆ. ಆದ್ದರಿಂದ ಕರುಣಾ ಸಮುದ್ರನಾಗಿದ್ದಾನೆ ಪರಮಾತ್ಮ. ಆ ಪರಮಾತ್ಮನನ್ನು ಭಕ್ತಾಪರಾಧ ಸಹಿಷ್ಣು, ಬೇಕಂತೆ ಮಾಡಿದ ಅಪರಾಧವಲ್ಲ. ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ಸರಿಯಾಗಿ ತಿಳಿದುಕೊಂಡು ಮಾಡುವಾಗಲೂ ನಮ್ಮಿಂದ ಅನೇಕ ತಪ್ಪುಗಳಾಗುತ್ತೆ. ಅಂತಹ ತಪ್ಪುಗಳನ್ನು ಕ್ಷಮಿಸ್ತಾನೆ. ಬೇಕಂತೆ ಅಪರಾಧ ಮಾಡಿ ಕ್ಷಮಿಸು ಅಂದರೆ ಕ್ಷಮಿಸೋದಿಲ್ಲ. ಇದ್ರ ಕಡೆ ಲಕ್ಷ್ಯ ಕೊಡಬೇಕಿಲ್ಲ. ಸರ್ವ ನಿಯಾಮಕನಾಗಿರುವಂತಹ ನಾರಾಯಣನನ್ನು ಸರ್ವ ವಿಧಿಯಿಂದ ಶರಣು ಹೊಂದಿದವರಿಗೆ ಈ ಸಂಸಾರದಲ್ಲಿ ಮತ್ತಷ್ಟು ಮುಳುಗಿಸುವಂತಹ ವಿಷಯ ತೃಷ್ಣೆಯ ಇದು ಬಾಧಿಸೋದಿಲ್ಲ. ಅವನೇ ಭಕ್ತರ ಅಪರಾಧ ಸರ್ವ ಅಪರಾಧವನ್ನು ಕ್ಷಮಿಸುವ ಸಹಿಷ್ಣುವಾಗಿದ್ದಾನೆ. ಅಂತಹ ಶ್ರೀ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಿರುವಂತಹ ದಾಸವರ್ಯರು ಜಗನ್ನಾಥ ದಾಸರು ಈ ಸಂಧಿಯನ್ನು ಪ್ರಾರಂಭ ಮಾಡ್ತಾರೆ. ಆ ಅಪರಾಧಗಳನ್ನು ಪರಮಾತ್ಮ ಕ್ಷಮಿಸು, ಕರುಣಾಮಯನಾಗಿರುವಂತಹ ಪರಮಾತ್ಮ ಕ್ಷಮಿಸಿ. ಹೇಗೆ ಕೇಳಿದಾಕ್ಷಣ ದ್ರೌಪದಿ ದೇವಿ ಅಕ್ಷಯ ವಸ್ತ್ರವನ್ನು ಕೊಟ್ಟೆಯೋ ಆ ರೀತಿಯಾಗಿ ಬಂದು ತಕ್ಷಣದಲ್ಲಿ ಬಂದು ಅನುಗ್ರಹವನ್ನು ಮಾಡಪ್ಪ ಕೃಪಾಸಾಗರನಾಗಿರುವಂತಹ ಪರಮಾತ್ಮ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇದನ್ನು ಹೆಚ್ಚಿನ ವಿವರಣವನ್ನು ನಾಳೆಯಿಂದ ನೋಡೋಣ. ಸಂಧಿಯ ಹೆಸರೇ ಭಕ್ತಾಪರಾಧ ಸಹಿಷ್ಣು. ಭಕ್ತರ ಅಪರಾಧಗಳನ್ನ, ಬೇಕಂತೆ ಮಾಡಿದ ಅಪರಾಧಗಳಲ್ಲ. ನಾವು ಭಕ್ತಿ ಇದ್ದೀನಿ ಕೃಷ್ಣ ಅಂತೀನಿ ಅಂತ ಹೇಳಿ ವರ್ಣಾಶ್ರಮ ಧರ್ಮವನ್ನು ಬಿಟ್ಟು ಮನಸ್ಸಿಗೆ ಬಂದದ್ದು ಮಾಡ್ತೀನಿ, ಆಮೇಲೆ ಕೃಷ್ಣ ಅಂತೀನಿ, ಇಲ್ಲ. ನಾವು ಸರಿಯಾಗಿ ವರ್ಣಾಶ್ರಮ ಧರ್ಮವನ್ನು ಸರಿಯಾಗಿ ತಿಳ್ಕೊಂಡು ಮಾಡುವಾಗಲೇ ನಮ್ಮಿಂದ ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ಅನೇಕ ಅಪರಾಧಗಳಾಗುತ್ತೆ. ಅಂತಹ ಅಪರಾಧಗಳನ್ನು ಕ್ಷಮಿಸಪ್ಪ ಅಂದರೆ ಕ್ಷಮಿಸ್ತಾನೆ. ಬೇಕಂತೆ ಮಾಡಿದ ಅಪರಾಧಗಳನ್ನ ಅಲ್ಲ. ಇದರ ಕಡೆ ಎಲ್ಲರೂ ಲಕ್ಷ್ಯ ಕೊಡಬೇಕು. ಈ ರೀತಿಯಾಗಿ ಆ ಪರಮಾತ್ಮನನ್ನು ಇಲ್ಲಿ ಉದಾಹರಣೆ ಕೊಟ್ಟು ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಗಾಬರಿಯಾಗಬೇಡ.
ಸರಿಯಾಗಿ ಧರ್ಮವನ್ನು ಮಾಡುತ್ತಾ, ವರ್ಣಾಶ್ರಮ ಧರ್ಮವನ್ನು ಮಾಡುತ್ತಾ, ಪ್ರತಿ ಕ್ಷಣಕ್ಕವನ್ನು ಸ್ಮರಣೆ ಮಾಡುತ್ತಾ ಇರು. ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ಕೂತಾಗ ನಿಂತಾಗ ತಪ್ಪುಗಳಾಗ್ತಾ ಇರುತ್ತೆ. ಬೇಕಂತೆ ಮಾಡಿ ತಪ್ಪಲ್ಲ, ಗೊತ್ತಿಲ್ಲದೆ ಒಳ್ಳೆಯ ಕೆಲಸ ಮಾಡುವಾಗಲೂ ಆಗಿರುತ್ತೆ. ಅಂತಹ ತಪ್ಪುಗಳನ್ನು ಪರಮಾತ್ಮ ಕ್ಷಮಿಸಿ ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.